ಭಾಳ ಆಸೆ ಇಟ್ಕೊಂಡಿರಿ ಈ ಸಿನಿಮಾ ಈ ಸಿನಿಮಾ ಸಂಭ್ರಮದಲ್ಲಿ ಭಾಗಿಯಾಗಬೇಕು ಅಂತ ತುಂಬ ಕನ್ಸ್ಕೊಂಡಿದ್ರು ಬಟ್ ಈ ಎಲ್ಲವೂ ಮೀರಿ ಈ ಥರದೊಂದು ಆರೋಪದಲ್ಲಿ ಅವರು ಬಂಧನ ಆಗಿರೋದು ಎಷ್ಟು ಬೇಸರ ತರಿಸಿದೆ ಅಂತ ಸಪೋರ್ಟ್ ಮಾಡ್ತಾನೆ ಇವಾಗ ಕಡೆ ವೈಯಕ್ತಿಕ ವೈಯಕ್ತಿಕ ಕಟ್ಬಿಡ ಏನಿದೆ ಕಾನೂನು ರೀತಿಯಿಂದ ನಾವು ಏನೇನು ಕೊಡ್ಬೇಕು ಸಾಬೀತು ಮಾಡಬೇಕು ಫೈಟ್ ಕೊಡ್ಬೇಕು ಸಾಕ್ಷಿ ಏನ್ ಕರ್ಕೊಂಡು ಅದನ್ನು ಕೊಡ್ತೀವಿ ಆದ್ರೆ ಫಿಲಮ್ ಅಂದ್ರೆ ಯಾರಿಗೂ ಹೊಸ ಆಗ್ಬೋದು ಪಾಪ ಪ್ರೊಡ್ಯೂಸರು ಡೈರೆಕ್ಟ್ರು ಮೂರು ವರ್ಷದಿಂದ ಕಷ್ಟಪಟ್ಟಿದ್ದಾರೆ ಸರ್ ಈ ಫಿಲಮಿಗೋಸ್ಕರ ನಿತ್ಯ ನಿಂತೆ ಈ ಊಟ ಏನಿರ್ದಲ್ಲ ಕಷ್ಟಪಟ್ಟಿರ್ತಾರೆ ಅವ್ರಿಗೆ ಕೊಡಿ

कर ನಾನೊಬ್ಳು ಹೆಣ್ಣು ಮಗಳು ಸರ್ ಒಂದು ಹೆಣ್ಣು ಎಷ್ಟು ಕೇರ್ ಕರ್ಕೊಂಡು ಹೋಗಿರ್ತೀವಿ ಅಷ್ಟೇ ಕೇರ್ ಅಂತಾನೆ ಮನೆ ಹತ್ರ ಬಿಡೋದು ಜವಾಬ್ದಾರಿ ಕರ್ಕೊಂಡು ಹೋಗೋದು ಇರುತ್ತಲ್ಲ ಸರ್ ಕರ್ಕೊಂಡೋಗಿ ಕರ್ಕೊಂಡು ಬರೋದು ಮಾಡ್ತಾ ಇದ್ದಾರೆ ಸರ್ ಪ್ರೋಗ್ರಾಮ್ ಇದ್ದಾಗ ಹೋಗಿ ಬರೋದು ಮಾಡ್ತೀವಿ ಅವರಿಬ್ಬರು ರಿಲೇಶನ್ ನಿಮ್ಗೆ ಹೇಳ್ಕೊಂಡಿದ್ರು ಗೊತ್ತಿತ್ತು ಅಂತ ಅಂದ್ಬಿಟ್ಟು ರೀಸೆಂಟ್ ಆಗಿ ಮದುವೆ ಆಗ್ತೀನಿ ಅಂತ ಪ್ರಮಾಣ ಮಾಡಿದ್ರು ಅಂತ ನಿಮ್ಮ ಹತ್ರ ಹೇಳ್ಕೊಂಡಿದ್ರು ಅದೆಲ್ಲ ಗೊತ್ತಿಲ್ಲ ಸರ್ ಅದೆಲ್ಲ ಶೆಡ್ಯೂಲ್ ಈಗ ಕೆಲವೊಂದು ವೀಡಿಯೋಸ್ಗಳೆಲ್ಲ ಬರ್ತಾ ಇದೆ ಸರ್ ಇದೇ ಬ್ಲಾಕ್ ಮೇಲ್ ಅನ್ಸುತ್ತೆ ಅವಳು ಇವನ್ ಕೆಲವೊಂದು ವಿಡಿಯೋಗಳೆಲ್ಲ ಬರ್ತಾ ಇದಾವಲ್ಲ ಸರ್ ಸಾಯ್ತೀನಿ ಅಂತ ಒಂದು ವೀಡಿಯೋದಲ್ಲಿ ಹೇಳಿದ್ದಾರೆ ಸೊ ಇದಕ್ಕಿಂತ ಒಬ್ಬ ವ್ಯಕ್ತಿ ಬೆಳಿತಾನೆ ಅವ್ರು ಏನಂತ ಹೇಳ್ತಿದಾರೆ ಕ್ಲೋಸ್ ಫ್ರೆಂಡು ಬೆಳಿ ಮುಚ್ಚಾ ಅಂತ ಹೇಳಿದ್ರು ಈ ಬೆಳೆಯ ಟೈಪ್ ಯಾಕೆ ತುಡಿಯಕ್ಕೆ ಬಂದರು ಅವರು ಇದೆಲ್ಲ ಮುಗಿದ ಮೇಲೆ ಬರ್ಬೋದಾಗಿತ್ತು ಇಲ್ಲ ಅಷ್ಟು ಅಷ್ಟು ವರ್ಷದಿಂದಲೂ ರಿಲೇಷನ್ಶಿಪ್ ಇರೋದು ಮುಂಚೆನೇ ಕೊಡ್ಬೋದಾಗಿತ್ತು ಈ ಸಿನಿಮಾಗೋಸ್ಕರನೇ ತಾನಿ ಇವರೆಲ್ಲ ಶೆಟ್ಯಂತ್ರ ಮಾಡಿದ್ರು ನಿಮಗೆ ಯಾರು ನನ್ಗೆ ಯಾರು ಮೇಲೆ ಅವ್ರ ಸಂಬಂಧದ ಬಗ್ಗೆ ನಿಮಗೆ ಗೊತ್ತಿತ್ತು ಆಲ್ರೆಡಿ ಅವರು ಓಕೆ ಅಂತ ಹೇಳಿದ್ರು ಅಂತೆಲ್ಲ ಹೇಳ್ಕೊಂಡಿದ್ರು ನನಗೇನು ನನಗೆ ಸರ್ ಒಂದಿರೋ ನಾನು ಇಷ್ಟು ದೂರ ಬರೋಕೆ ಬಿಡೋಣ ಸರ್ ನಾನು ಹೆಂಗೆ ಬರಕ್ಕೆ ಬಿಟ್ಟಿದ್ದೆ ನಾನೇ ಅವ್ರ್ನ ಕೇಳ್ತಿದ್ದೆ ಅಲ್ವಾ ಇದೆಲ್ಲ ಸರ್ ಚಿನ್ಮದಲಿ ಬೆಳಿತಾವನೆ ತುಣಿಬೇಕು ಅನ್ನದು ಶೆಡನ್ ಬಟ್ ಕೆಲವೊಂದು ಆಡಿಯೋ ಬಿಟ್ಟಿದ್ದಾರೆ ಕೆಲವೊಂದು ವಿಡಿಯೋ ಬಿಟ್ಟಿದ್ದಾರೆ ರೇಖಂತ ಮಾಡಿ

ಅಂತ ನಾನು ಹುಡುಗಿ ಮತ್ತೆ ನಿಮ್ಮ ಸಂಬಂಧ ಹೇಗಿತ್ತು ಅವ್ರ ಮನೆಗೆ ಬರೋದು ಹೋಗೋದಿಲ್ಲ ಇತ್ತಂತೆ ಮಾತನಾಡ್ತಾ ಫ್ರೆಂಡ್ ಯಾಕೆ ಪ್ರೋಗ್ರಾಮಿಗೆ ಬರೋರು ಮನೆಗೆ ಬರ್ದಲ್ಲೇ ಮನೆಗೆ ಬರೋರು ಅವ್ರ ಮಧ್ಯೆ ಮಧ್ಯ ಯಾವ ರೀತಿ ಇರ್ತಿಲ್ಲ ಸರ್ ಅವ್ರ ಪರ್ಸ್ನಲ್ಲಿ ಏನಂತ ನನ್ನ ಹತ್ರ ಯಾವತ್ತೂ ಶೇರ್ ಮಾಡ್ತಾರೆ ಬರೋರು ಹೋಗೋರು ಅಷ್ಟೇ ಸರ್ ಹ್ಮ್ ಹ್ಮ್ ಪ್ರೋಗ್ರಾಮಿಗೆ ಬಂದಾಗ ಬರೋರು ಮನೆಗೆ ಹೋಗೋದು ಅದಕ್ಕೆ ಯು